Nayana Bhargava news ಮುಖ್ಯಾಂಶಗಳು. ಜೆಜೆಎಂ ಕಾಮಗಾರಿ ಕಳಪೆಯಾಗದಿರಲಿ. ಪ್ರಧಾನಿ ಅವರ ಕನಸಿನ ಯೋಜನೆ ಇದು, ಬೇಜವಾಬ್ದಾರಿ ಕೆಲಸ ಮಾಡಬೇಡಿ. ಬೂದಿಹಾಳ್ ಪಿಎನ್ ಗ್ರಾಮಸ್ಥರ ಆಗ್ರಹ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ತಾಲೂಕಿನ ನಾಗರಬೆಟ್ಟ ಪಂಚಾಯಿತಿ ವ್ಯಾಪ್ತಿಯಲ್ಲಿಯ ಬೂದಿಹಾಳ್ ಪಿಎನ್ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಹಳ್ಳ ಹಿಡಿದಿದೆ. ಮೇಲ್ಮಟ್ಟದ ನೀರು ಸಂಗ್ರಹಕಾರ ಟ್ಯಾಂಕ್ ಕಾಮಗಾರಿ ಸರಿಯಾಗಿ ಕ್ಯೂರಿಂಗ್ ಮಾಡಿಲ್ಲವೆಂದು ಆರೋಪಿಸಿ ಗ್ರಾಮದ ಮುಖಂಡರು ಕೆಲಸ ಮಾಡುವ ಗುತ್ತಿಗೆದಾರರಿಗೆ ಮತ್ತು ಜಿವಿಪಿಆರ್ ಪ್ಲಾನಿಂಗ್ ಮ್ಯಾನೇಜರ್ ಸಂತೋಷ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಶನಿವಾರ ನಡೆದಿದೆ.
ಆಯ್ತು, ತೋರ್ಸ್ರಿ ಹೋಗ್ಲಿ.
ಇವ್ರು ಏನಂತಾರ, ಪೈಲ ಮಣ್ಣು ಹಾಕಿ ಕ್ಯೂರಿಂಗ್ ಮಾಡ್ಕೊಂತ.
మట్టి వేసి వాటర్ పెడితే సోకింగ్ వస్తుంది అని చెప్పేసి నేను చెప్తున్నాను సార్. అది వాళ్ళు యాక్సెప్ట్ చేయట్లేదు.
उतना पानी नहीं डाल सकते हैं.
అంది ఫస్ట్ క్యూరింగ్ అయింది.
ಇನ್ನ ಪ್ಲೇಟ್ ಬಿಚ್ಚಿಲ್ಲ, ಇನ್ನ
ಪ್ಲೇಟ್ ಬಿಚ್ಚಿಲ್ಲ. ಹಿಂದಲೇ ನೀವು ಮಣ್ಣು ಹಾಕಿದಾರೆ ಅಂದ್ರೆ ಏನ್ ಕ್ಯೂರ್ ಆಗಿದೆ ಅದು?
ಇಲ್ಲೇ ಮಾಡಿ.
ಇಲ್ಲ, ಪೂರಾ ಮಾಡ್ಕೊಂತ ಹೊಂಟ್ರೆ ಇನ್ನ ಪ್ಲೇಟು ಕಿತ್ತಿಲ್ಲ.
ಅವ್ರ ಮೇಲೆ ಮೂರು ಜನ ಇಂಜಿನಿಯರ್ ಇರ್ತಾರೆ.
ಕರೀರಿ ಅವ್ರು ಯಾರು ಸಂಬಂಧ.
ಯಾರು ಕರ್ದ್ರಿ? ಇಲ್ಲ ಅಂದ್ರೆ ನಾಳೆ ದಿವಸ ಕಿಲಿ ಹಾಕ್ತೀವಿ.
ಅವ್ರ ಮೇಲೆ ಮೂರು ಇರ್ತಾರೆ, ನಾಲ್ಕು ಇರ್ತಾರೆ, ನಮಗ್ ಬೇಕಾಗಿಲ್ಲ. ನೀವು ಯಾರು ಬಂದಿರ್ತಾರೆ
ಬೇಜವಾಬ್ದಾರಿ ಕೆಲಸ ಮಾಡಿ ಕೇಳಲ್ಲ ನಾವು.
ಸರ್, ಹೇಳ್ತೀನಿ ಕೇಳಿ ಸರ್. ಇಲ್ಲಿ ಎರಡು ಜನ ಜೂನಿಯರ್ಸ್ ಇರ್ತಾರೆ ಸರ್. ಅವ್ರ ಮೇಲೆ ಒಬ್ರು ಸೀನಿಯರ್ ಇರ್ತಾರೆ. ಅವ್ರ ಮೇಲೆ ಮತ್ತೆ ವಾಪಸ್ ಅಂತ ಕ್ವಾಲಿಟಿ ಚೆಕ್ ಮಾಡಕ್ ಒಬ್ರು ಟೀಮ್ ಇರ್ತಾರೆ. ಅವ್ರ ಆದ್ಮೇಲೆ ಮತ್ತೆ ಡಿಪಾರ್ಟ್ಮೆಂಟ್ ಇಂದ AW ಎಲ್ಲ ಚೆಕ್.
ಅಲ್ರಿ, ಕ್ಯೂಬ್ಸ್ ರೆಡಿ ಮಾಡ್ತೀರಿ.
ಮಣ್ಣು ಮುಚ್ಚಾಕವ್ರೆ. ನೀವು ಅಂತ ಅಧಿಕಾರಿಗಳ ಹೆಸರು ಹೇಳ್ತೀರಿ. ಇಲ್ಲಿ ಏನ್ ಕೆಲಸ ಮಾಡಿದಾರೆ ಅವರು? ಕೆಲಸ ಮಾಡಿದವ್ರು ಕರೀರಿ. ಇಂಜಿನಿಯರ್ಗಳು ಹಂತ ಹಂತವಾಗಿ ಇಂಜಿನಿಯರ್
ಗ್ರಾಮದ ಮುಖಂಡರಾದ ಕಾಂತು ಮಣ್ಣೂರು, ಸಂಗಮೇಶ್ ನಾಗೂರ್, ಪರಶುರಾಮ್ ಹದ್ನೂರು, ವೀರೇಶ್ ಪ್ಯಾಟಿ, ವೀರೇಶ್ ಆಸಂಗಿ ಮಾತನಾಡಿ, ಪ್ರತಿನಿತ್ಯ ನಾವು ಕಾಮಗಾರಿ ನಡೆಯುವ ಸ್ಥಳದಲ್ಲಿಯೇ ಸಂಚರಿಸುತ್ತೇವೆ. ಇತ್ತೀಚೆಗೆ ಕಾಮಗಾರಿ ನಡೆದಿದೆ. ನೀರು ಸಂಗ್ರಹದ ಟ್ಯಾಂಕರ್ ಕಾಮಗಾರಿ ಪ್ರಗತಿಯಲ್ಲಿದ್ದು, ಆದರೆ ಕ್ಯೂರಿಂಗ್ ಸರಿಯಾಗಿ ಮಾಡುತ್ತಿಲ್ಲ, ಸರಿಯಾಗಿ ನೀರನ್ನ ಹೊಡೆಯುತ್ತಿಲ್ಲ. ಬೇಕಿದ್ದರೆ ನೋಡಿ ಅಂತ ಕ್ಯೂರಿಂಗ್ ಆಗದ ನೀರು ಸಂಗ್ರಹ ಟ್ಯಾಂಕರ್ ತೋರಿಸಿದರು. ಟ್ಯಾಂಕರ್ ಫೌಂಡೇಶನ್ ಸರಿಯಾಗಿ ನೀರುಣಿಸದೆ ಮಣ್ಣು ಹಾಕಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಿನ ಯೋಜನೆಯನ್ನ ಈ ಗುತ್ತಿಗೆದಾರರು ಹಾಳು ಮಾಡುತ್ತಿದ್ದಾರೆ. ಇದು ಕಳಪೆ ಕಾಮಗಾರಿ ಆಗುತ್ತಿದೆ ಎಂದು ಆರೋಪಿಸಿದ ಮುಖಂಡರು ಬೇಜವಾಬ್ದಾರಿತನದಿಂದ ಕೆಲಸ ಮಾಡಬೇಡಿ ಎಂದು ತಾಕೀತು ಮಾಡಿದರು.
ಓದಬೇಕು, ಇದು ಪರಿಶೀಲನೆ ಮಾಡಬೇಕು. ನೋಡಿ, ಒಣ ಒಣ ಮಣ್ಣು ಹಾಕಿದ್ದಾರೆ ಈಗ ಅವರು. ಏನದು ಕ್ಯೂರ್ ಆಗಿಲ್ಲ, ಏನಿಲ್ಲ. ನೋಡ್ರಿ, ಇನ್ನ ಪ್ಲೇಟ್ ಬಿಚ್ಚಿಲ್ಲ. ಪ್ಲೇಟ್ ಬಿಚ್ಚಿದಂತ ಬಿಚ್ಚದೇ ಇರುವಂಥದ್ದು ಹಿಂದೆಲೇ ನೀವು ಮಣ್ಣು ಹಾಕ್ತಾರೆ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಕಾಂಟ್ರಾಕ್ಟರ್ ಇರಬೇಕು ಇವರು. ಯಾರು ಸಾರ್ವಜನಿಕರು ನಾವು ನೋಡೋದೇ ಇಲ್ಲ, ನಾವು ಮಾಡಿದ್ದೇ ಮಾರ್ಗ, ಅಧಿಕಾರಿಗಳು ಬರೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ. ಮಣ್ಣು ಹಾಕ್ಯಾರ, ಒಣ ಒಣ ಮಣ್ಣು, ಇನ್ನು ಪ್ಲೇಟೇ ಬಿಚ್ಚಿಲ್ಲ.
ಪ್ಲೇಟ್ ಬಿಚ್ಚಿದ್ರೆ ಕ್ಯೂರ್ ಆಗೇ ಇಲ್ಲ.
ಪ್ಲೇಟ್ ಹಂಗ ಬಿಸ್ತಾ ಇದಾರೆ.
ಅಂದ್ರೆ ಪ್ಲೇಟ್ ಬಿಚ್ಕೋತ ಹಿಂದ್ ಮಣ್ಣು ಹಾಕೋತ ಬರ್ತಾರ. ಅಂದ್ರೆ ಇದು ಎಷ್ಟು ಮಟ್ಟಿಗೆ ಕಾಮಗಾರಿ ಇದು ಸುಭದ್ರ ಐತಿ?
ಎಷ್ಟು ದಿವಸ ಇಷ್ಟು ದಿವಸ ಕ್ಯೂರಿಂಗ್ ಆಗಿಂದ ಮುಚ್ಕೋಲಿ ಅಂತ ತೊಂದ್ರೆ ಇಲ್ಲ.
ಯಾವುದೇ ಒಂದು ಕಾಮಗಾರಿ ಮಾಡ್ಬೇಕಂದ್ರೆ ಅದಕ್ಕೆ ಕಟ್ಟ್ಯಾರ.
Curing ಆಲಾರ್ನು ಮುಚ್ಚಾಕತ್ತಾರ.
ಈ ಮಡುಗಳಿಗೆ ನೀರು ಬಿಟ್ಟಿಲ್ಲ, ಸುಮ್ನೆ ಹೆಸರಿಗೆ ಅಷ್ಟೇ ಮಡು ಕಟ್ಟ್ಯಾರ, ನೀರೇ ಬಿಟ್ಟಿಲ್ಲ. ಹಿಂದ್ ಹಂಗೆ ಒಣ ಮಣ್ಣು ಹಾಕೋತ ಬಂದಾರ.
ಅದಕ್ಕೊಳಕ್ ನೀರು ತುಂಬಿಲ್ಲ.
ಈ ನೋಡ್ರಿ, ಈ ಪ್ಲೇಟ್ಗಳು ಬಿಚ್ಚಿಲ್ಲ. ಪ್ಲೇಟ್ಗಳು ಬಿಚ್ಚದೇನೆ ಹಿಂದಲೇ ಇವ್ರು ಮಣ್ಣು ಹಾಕ್ತಾರಂದ್ರ ಇದು ಎಷ್ಟ್ರ ಮಟ್ಟಿಗೆ ಇದು ದುರಂತ ಅಂತ ನಾವ್ ಅಂತೀವಿ. ಇದು ನೋಡ್ರಿ, ಈ ತರ ಯೋಜನೆ ಒಳ್ಳೆ ಯೋಜನೆ.
ಈಗ ಸ್ಟಾರ್ಟಿಂಗ್ ಹಿಂಗ್ ಮಾಡಕತ್ತಾರೆ ಇವ್ರು.
ಕೆಟ್ಟೈತಿ.
ಇನ್ನು ಮುಂದೆ ಇದನ್ನ ನಮಗೆ ನೀರಿದು ಸಿಗುದು ನಮ್ಗೆ ಗ್ಯಾರಂಟಿ ಇಲ್ಲ. ಈ ತರ ಕಳಪೆ ಕಾಮಗಾರಿ ಮಾಡಕತ್ತಾರಪ್ಪ, ಮುಂದೆ ನಮ್ಗೆ ನೀರು ಯಾವ ಹಳ್ಳಿಯವರು ನೀರು ಕುಡಿಯಕ್ಕೆ ಸಾಧ್ಯ ಆಗಲಿ ಈ ತರ ಆದ್ರ.
ಇದು ಗುಣಮಟ್ಟ
ಒಳ್ಳೆ ಗುಣಮಟ್ಟ ಕಾಮಗಾರಿ ಮಾಡಿದ್ರೆ ಪ್ರತಿ ಹಳ್ಳಿಯವರು ನೀರು ಕುಡಿತೀವಿ. ಇಲ್ಲಪ್ಪ ಅಂದ್ರೆ ಈ ಪ್ರಾಜೆಕ್ಟ್ ಇದು ಮಣ್ಣು ಪಾಲಾಗಿ ಹೋಗ್ತಾ. ಅದಕ್ಕೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ರಾಜಕೀಯ ಒಳಗೆ ಇದು ಯಾರ್ದೋ ಒಂದು ಕೈವಾಡನು ಇರ್ಬೋದು ಬಹುಶಃ ಈ ತರ ಮಾಡ್ತಾರಂದ್ರ.
ಯಾರ ರಾಜಕೀಯ ಬೆಂಬಲ ಇಂಥದಕ್ಕೆ ಮಾಡಬಾರ್ದು. ಅವ್ರು ಯಾರು ಮಾಡ್ತಾ ಇದಾರೆ ಅಂದ್ರೆ ಅದು
ಇದು ಸಾರ್ವಜನಿಕರ ಪ್ರತಿನಿತ್ಯ ಕುಡಿತಕ್ಕಂತ ಫಿಲ್ಟರ್ ನೀರುದು. ಇದಕ್ಕೆ ಅಧಿಕಾರಿಗಳು ಕಾಂಟ್ರಾಕ್ಟರ್ ಜವಾಬ್ದಾರಿ ತಗೊಂಡ್ ಕೆಲಸ ಮಾಡ್ಬೇಕಿಲ್ಲಪ್ಪ ನಮ್ಮ ಊರಿನ ಮಂದಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ಕಂಪನಿ ಕಿಲಿ ಹಾಕ್ತೀವಿ.
ಅವ್ರು ನಿನ್ನೆ ಬಂದಿದ್ರಲ್ಲ, ಸರಿ ಐತೆ ಅಂತ ಹೇಳಿ ಹೋದ್ರ?
ಸರ್, ಕೆಲವೊಂದು
ಅವ್ರೇನು ಓಕೆ ಅಂತ ಹೇಳ್ಯಾರ? ಓಕೆ ಅಂತ ಹೇಳ್ಯಾರ ನಿಮ್ಗೆ?
ತಪ್ಪಲ್ಲ ಸರ್, ರೆಕ್ಟಿಫಿಕೇಶನ್ ಏನೇ ಇದೆ ಕೆಲವೊಂದ್ ಕಡೆ.
ಅಲ್ಲ ಸರ್, ಥರ್ಡ್ ಪಾರ್ಟಿ ಅವರು ಇದು ಸರಿ ಅಂತ ಹೇಳ್ಯಾರ ನಿಮ್ಗ?
ಅವ್ರು ಸರಿ ಐತೆ ಅಂತ
ಹೇಳ್ಯಾರ ನಿಮ್ಗ?
ಸರ್, ನಾವು ಏನೋ ಒಂದೇ ಇದಲ್ಲ ಸರ್, ಎವ್ರಿ ಡೇ ಬಂದು ಚೆಕಿಂಗ್ ಅಲ್ಲಿ
ಥರ್ಡ್ ಪಾರ್ಟಿ
ನೆನ್ನೆ ಥರ್ಡ್ ಪಾರ್ಟಿ ಅದ್ರ ಬಗ್ಗೆ ಡಿಸ್ಕಷನ್ ಬಂದಿದೆ.
ನಾನು ಹೇಳ್ತಾ ಇರೋದು ಥರ್ಡ್ ಪಾರ್ಟಿ ಅವರು ನಿಮ್ಗೆ ಅದನ್ನ
ಓಕೆ ಅಂತ ಹೇಳ್ಯಾರ?
ನೆನ್ನೆ ಬಂದು ಇದೆಲ್ಲ ಓಕೆ ಅಂತ ಹೇಳಿದ್ರು ನಾನು ನೋಡಿಲ್ಲ ಸರ್, ಮಾತಾಡ್ಲಿಲ್ಲ ಸರ್.
ಅದು ಕಂಪೌಂಡ್ ನೋಡಿ ನೋಡಿ ಹೇಳ್ಬೇಕು. ನಾಳೆ ಗ್ಯಾರಂಟಿ ನಿಮ್ ಕಂಪ್ನಿನೇ ಬೀಗ. ನಾವು ಹಂಗೆ ತರೋದಲ್ಲ, ಪೊಲೀಸ್ ಭದ್ರತೆಯಲ್ಲೇ ತಂದು ಹಾಕ್ತಿವಿ.
ಸರ್, ನೀವು ಒಂದ್ ಹೇಳ್ತೀನಿ ಕೇಳಿ ಸರ್, ನಾವು ಕೂಡ ಗೌರ್ಮೆಂಟ್, ನೀವು ಸುಮ್ಮನೆ ಎಲ್ಲ ಸರ್ ಕ್ವಾಲಿಟಿ ಇದು ಟೆಸ್ಟ್ ಮಾಡಿಸ್ಲಿ ಟೆಸ್ಟ್ ಮಾಡಿಸ್ಲಾ ಸರ್ ಇದು?
ನಾವು ಕಾನೂನು ಪ್ರಕಾರ ಹೋಗ್ತೀವಿ. ಅಂದ್ರೆ ಈಗ ನಾವೆಲ್ಲ ಜನಪ್ರತಿನಿಧಿ ಇಲ್ಲಿ ಬಂದಾರ.
ಜನಪ್ರತಿನಿಧಿಗಳೇ ಸರ್, ಜನಪ್ರತಿನಿಧಿಗೆ ಕೇಳ್ತೀವಿ ಸರ್, ನೀವು ಹಂಗಂತ ಮಾತಾಡಿದ್ರೆ ಎಲ್ಲ ಅಲ್ಲ ಸರ್, ಈಗ ನೀವು ನೋಡಿ,
ಕೇಳಕ
ನೀವು ಮಾಡೋದು ಸರಿ ಐತಾ? ನೀವು ಮಾಡೋದು ಸರಿ ಐತಾ?
ಸರ್, ಮಾಡೋದ್ ತಪ್ಪಿದ್ರೆ ರೆಕ್ಟಿಫಿಕೇಶನ್ ಮಾಡ್ಕೊಂತೀವಿ.
ಸಾರ್ವಜನಿಕ ಆಸ್ತಿ ಇದು.
ತಪ್ಪಿಲ್ಲ.
ಸರ್, ತಪ್ಪು ಮಾಡಲ್ಲ ಸರ್, ನಮ್ಮ ಇಂಜಿನಿಯರ್
ಏ, ಇವತ್ತು ಬಿಚ್ಚಬೇಕದನ್ನ ಪ್ಲಾವಿಡ್ ಬಿಚ್ಚಿ ನೀರು ಹೊಡಿಬೇಕು.
ಹೊಡಿತಾರೆ ಸರ್, ಸರ್, ಹೊಡಿತೀವಿ ಸರ್, ಹೊಡಿತೀವಿ, ಹೊಡಿತೀವಿ ಸರ್, ಹೌದು.
ಯಾವಾಗ ಹೊಡಿದು? ಯಾವಾಗ ಹೊಡಿದು? ಯಾವಾಗ ಹೊಡಿತೀರಿ?
ಏ, ಅದು
ನೋಡ್ರಿ, ಅದ್ನ
ಬಂದ್ ಕೇಳಿದಾಗ ನೀರ್ ಹಾಕ್ತೀರಲ್ಲ?
ಇದನ್ನೆಂದ್ ಹಾಕ್ರಿ?
ನೆನ್ನೆನೇ ಪೋರಿಂಗ್ ಮಾಡ್ಯಾರ ಸರ್.
ಮತ್ತೆ ಅವ್ನ್
ಏ ಸಂತೋಷ್ ಅವ್ರೆ, ನೋಡ್ರಿ, ಬಂದು ಕೇಳಿದಾಗ ನೀರ್ ಹಾಕೋದಲ್ಲ ನಿಮ್ಮ ಜವಾಬ್ದಾರಿ ಕೆಲಸ ಅದು.
ಸರ್, ನಾವು ಮಾಡ್ತೀವಿ ಸರ್, ನೀರ್ ಹಾಕಿಲ್ಲ.
ಎಲ್ಲ ನೀರೇ ನಿಂತಿಲ್ಲಲ್ಲ? ಎಲ್ಲಿದೆ ನೀರು? ನೀರ್ ಎಲ್ಲೈತಿ?
ಈಗ ನಮ್ ಕಡೆಯಲ್ಲಿ ಎಲ್ಲಾ ಕಡೆಯಲ್ಲೂ ಮಾಡ್ತಿದ್ದೀವಿ.
ನಾ ಹೇಳ್ತೀನಿ, ನಾ ಉತ್ತರ ಕೊಡಿ. ನೀರ್ ಐತಾ?
ನಾವು ದಿನ ಇಲ್ಲಿ ಅಡ್ಡಾಡ್ತಿರ್ತೀವಿ, ಯಾವ ಟ್ಯಾಂಕ್ ನೀರು
ಸರ್, ನಮ್ಗೆ ಏನಾದ್ರು ಸ್ಥಳೀಯರು ಸರ್, ನೀವ್ ಇದ್ರು ಮಾಡ್ತೀವಿ, ಇಲ್ದಂಗಿದ್ರು ಮಾಡ್ತೀವಿ ಸರ್. ನಾವು
ನೀರ್ ಐತಾ?
ಅಲ್ಲ ರೀ, ಆ ಕಂಪನಿ ಒಳಗ ಒಂದು ಮಸಾರಿ ಮಣ್ಣಾಕಿ ರೋಡ್ ಮಾಡಿಲ್ಲ. ಮಳೆ ಆತಂದ್ರೆ ಎಲ್ಲಾ ರಾಡಿ ತಗೊಂಬಂದು ರೋಡ್ ಮ್ಯಾಗ ಬಿಡ್ತೀರಿ.
ಸಂತೋಷ್ ಅವ್ರೆ,
ಆ ಟೂ ವೀಲರ್ ಯಾವ ಸ್ಪೀಡ್ ಆಗಿದ್ರೆ ಯಾವ ಜವಾಬ್ದಾರಿ? ಇಲ್ಲಿ ರೋಡ್ ಎಲ್ಲ ನೀವು ಒಳಗ ಒಂದು ಮಸಾರಿ ಮಣ್ಣು
ರೋಡ್ ಮೇಲೆ ಗಾಡಿಗಳು ಅಡ್ಡಾಡಿರ್ತಾವಲ್ಲ,
ಅಲ್ಲಿ ಹೊಲದಾಗ ಅಡ್ಡಾಡ್ಕೊಂಡ್ ಬಂದು ರೋಡ್ ಮ್ಯಾಗ ಎಲ್ಲ ಹೆಸರು.
ಯಾರು
ಟೂ ವೀಲರ್ ಸ್ಪೀಡ್ ಆಗಿದ್ರೆ ಜವಾಬ್ದಾರಿ ಯಾರು? ಕೈ ಕಾಲು
ನೀವು ಹೊಣೆ ಅಲ್ಲಿ ರೋಡ್ ಆಡ್ತೀರಿ, ಅಲ್ಲ ರೋಡ್ ಆಡ್ತೀರಿ, ಆ ಕಡೆ ಈ ಕಡೆ ಪಾಸ್. ಆಮೇಲೆ ಕೇಳ್ರಿ, ನೀವು ಇಲ್ಲಿ ಅದನ್ನೇ ನೀರ್ ಹಾಕಕ್ಕ ನೀರ್ ನಿಲ್ಸಕ್ಕೆ ಒಡ್ಡಿ ಕಟ್ಟಿದ್ರಲ್ಲ, ಆ ಒಡ್ಡಿ ಕಟ್ಟಿ ಎಷ್ಟು ದಿವಸ ಆಯ್ತು ನೀವು ನೀರ್ ನಿಲ್ಸಿದ್ರ? ಪ್ರಾಮಾಣಿಕವಾಗಿ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ನೀರ್ ನಿಲ್ಸಿದ್ ಗೊತ್ತಾಗುತ್ತೆ ಜಾಗ ನೀವು ಕಾಣಿ ನೋಡಿ.
ಈ ಕಾಮಗಾರಿ ನಡೆಯುತ್ತಿರುವ ಕಾಂಪೌಂಡ್ ಕಾಮಗಾರಿ ಮತ್ತು ಇತರೆ ಕಟ್ಟಡದ ಕಾಮಗಾರಿಗಳು ಸಹ ನೀರನ್ನ ಹೊಡೆಯದ ಕಾರಣ ಕ್ಯೂರಿಂಗ್ ಇಲ್ಲದೆ ಮಾಡಿರುವ ಸಿಮೆಂಟು ಬಿರುಕು ಬಿಟ್ಟಿದ್ದನ್ನು ತೋರಿಸಿ ಜಿವಿಪಿಆರ್ ಕಾಮಗಾರಿಯ ನೈಜತೆಯ ಕುರಿತು ಪ್ರಶ್ನಿಸಿದರು.
ದೊಡ್ಡ ಕನಸಿನ ಕೂಸಿದು ಯೋಜನೆ. ಇಂಥ ಯೋಜನೆಗಳಿಗೆ ಇವರು ಕಾಂಟ್ರಾಕ್ಟ್ಗಳಿಗೆ ತಮ್ಮ ಒಂದು ನಾಲ್ಕು ದುಡ್ಡು ಆಸೆಕ್ಕಾಗಿ ಇಂಥ ಕೆಲಸ ಮಾಡ್ಕೊಂಡು ಹೋದ್ರೆ ಎಷ್ಟೊಂದು ಸಮಸ್ಯೆ ಆಗ್ತದೆ ಇದು.
ಕಂಪ್ನಿಯಾಗೆಲ್ಲ ರಸ್ತೆಗಳು
ಅದಕ್ಕೆ ಕಂಪನಿಯವರು ಇಲ್ಲಿ ಓಡಾಡ್ತಾವ ಗಾಡಿಗಳು ರಸ್ತೆ ಮೇಲ್ಗಡೆ ಇದು ಮಣ್ಣು ಮಿಶ್ರ ಮಳೆ ಬಂದಾಗ ಮಣ್ಣು ಗಾಡಿಗೆ ಹತ್ಕೊಂಡ್ಬರುತ್ತೆ. ಆ ಮಣ್ಣು ಬಿದ್ದೋಗುತ್ತೆ, ಎರಿ ಮಣ್ಣು ಇವೆಲ್ಲ ನಮ್ಮ ಭಾಗದಲ್ಲಿ ಇರೋದು. ಆ ಬಿದ್ದೋದಾಗ ಅದನ್ನ ಯಾವ ಸ್ವಚ್ಛ ಇಲ್ಲ, ಸ್ವಚ್ಛ ಮಾಡೋದೇ ಇಲ್ಲ, ಹಾಗೆ ಹೋಗ್ಬಿಡ್ತಾರೆ. ಆ ಸೈಕಲ್ ಮೋಟ್ರ ಆಮೇಲೆ ಈಗ ಕಾರು ಇಂತೆಲ್ಲ ಬಂದವು ಸ್ಕಿಡ್ ಆಗಿ, ಸೈಕಲ್ ಮೋಟರ್ ಸ್ಕಿಡ್ ಆಗಿ ಬಿದ್ದರೆ ಕಾಲು ಕೈ ಜೀವ ಹೋಗ್ತದೆ. ಯಾರು ಹೊಣೆ ಇದಕ್ಕೆ? ಕಾಂಟ್ರಾಕ್ಟರ್ಗಳಿಗೆ ಸಂಬಂಧಪಟ್ಟರೆ ಕೇಳಿದ್ರೆ ನಾವು ಸಬ್ ಕಾಂಟ್ರಾಕ್ಟರ್ ನಮಗೆ ಗೊತ್ತಿಲ್ಲ, ನಮ್ಮ ಮೇನ್ ಕಾಂಟ್ರಾಕ್ಟರ್ ಕೇಳಿ ಅಂತ ಹೇಳ್ತಾರೆ. ಯಾವ ಮೇನ್ ಕಾಂಟ್ರಾಕ್ಟರ್ ಇಲ್ಲೇನು ಈ ಥರ ಟೆಂಡರ್ ತೊಗೊಂಡೋಗಿ ಅಲ್ಲಿ ಎಲ್ಲ ಡೆಲ್ಲಿನೋ ಹೈದ್ರಾಬಾದಲ್ಲಿ ಕೂತ್ಕೊಳ್ಳೋಕೆ ಕೊಟ್ಟಿರೋದು ಅವನಿಗೆ. ಸಬ್ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟು ಬೇಜವಾಬ್ದಾರಿಯಿಂದ ಕಾಂಟ್ರಾಕ್ಟರ್ ಈ ಥರ ಮಾಡಿ ನಡ್ಸ್ಕೋತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಮೇನ್ ಕಾಂಟ್ರಾಕ್ಟರ್ ಯಾರದಾರ, ಇಲ್ಲಿ ಸ್ಥಳೀಯವಾಗಿ ಏನು ಸಮಸ್ಯೆ ಐತೆ ಬಂದು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಹಳ್ಳಿಯವ್ರನ್ನ ಕರೆಸಿ ನೋಡ್ರಿ. ಇದು ಕಾಂಪೌಂಡು ಇಷ್ಟೊಂದು ಮಣ್ಣು ಮಿಶ್ರಿತ ಕಾಂಪೌಂಡ್ ಆಗಿದೆ. ಕಳಪೆ ಕೈಲಿ ಕೆದಿದ್ರೆ ಕಿತ್ತು ಹೋಗುತ್ತೆ ನೋಡ್ರಿ. ಇಂಥ ಒಂದು ಕಾಮಗಾರಿ ಮಾಡಿತಾರಂದ್ರೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ ಅಂತ ನಾ ಅಂತೀನಿ.
ಒಂದು 2 ಇಂಚನು ಹಾಕಿಲ್ಲ.
ಕಣ್ಣು ಮುಚ್ಚಿ ಕೂತ್ಕೊಂಡಿರೋ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇವರು? ಕಾಂಟ್ರಾಕ್ಟರ್ಗಳು ಮಾಡಿದ್ದೇ ಮಾರ್ಗ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಧಿಕಾರಿಗಳು. ದಯವಿಟ್ಟು ನಾನು ಅಧಿಕಾರಿಗಳಲ್ಲಿ ಆಗ್ರಹ ಮಾಡ್ತೀನಿ, ದಯವಿಟ್ಟು ಯಾರು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟವರಿಗೆ ಕ್ರಮ ತಗೋಬೇಕು. ಜೊತೆಯಲ್ಲಿ ಇದನ್ನ ಬಹಳ ಸುರಕ್ಷಿತವಾಗಿ ಕಾಂಪೌಂಡನ್ನು ನಿರ್ಮಾಣ ಮಾಡ್ಬೇಕಂತೇಳಿ ನಾನು ಅಧಿಕಾರಿಗಳಿಗೆ ಕಳಕಳಿಯಿಂದ ಮನವಿ ಕೇಳ್ತೀನಿ. ಮತ್ತು ದಯವಿಟ್ಟು ಯಾರು ನಾವು ಇದನ್ನ ಹಳ್ಳಿನಲ್ಲಿ ದೊಡ್ಡವಾದ ಇದೇನ್ರ ಇದೇ ಥರ ಕಾಮಗಾರಿ ಕಳಪೆ ಕಾಮಗಾರಿ ಮಾಡಿದ್ದೆ ಇದೇ ಮುಂದುವರಿಸಿದ್ರೆ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಸಾರ್ವಜನಿಕರು, ರೈತರು, ಎಲ್ಲ ನಾಗರಿಕರು ಬಂದು ಹೋರಾಟ ಮಾಡಬೇಕಾಗ್ತದ. ಈ ಥರ ಇವರಿಗೆ ಅಧಿಕಾರಿಗಳು ಬಂದು ಶೀಘ್ರದಲ್ಲಿ ಕ್ರಮ ತಗೊಳ್ಳಿಲ್ಲ ಅಂದ್ರೆ.
ನಾವು ಪ್ರತಿನಿತ್ಯ ಈ ರೋಡಿನಲ್ಲಿ ಓಡಾಡ್ಕೊಂತ ನೋಡ್ತಾ ಇರ್ತೀವಿ. ಇಲ್ಲಿ ಯಾವುದೋ ಥರ ಒಂದು ಟ್ಯಾಂಕರು ನಿಲ್ಲಿಸಿಲ್ಲ, ನೀರು ಹೊಡಿತಾ ಇಲ್ಲ. ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿ ಮಾಡಕತ್ತಾರೆ. ದಯವಿಟ್ಟು ಮೇಲಾಧಿಕಾರಿಗಳು ಮತ್ತು ಈ ಕಂಪ್ನಿ ಏನು ಮೇನ್ ಓನರ್ ಎಲ್ಲೇ ಒಂದು ದುಬೈ, ಹೈದರಾಬಾದ್ ಎಲ್ಲಾರ ಕುಂತು ಒಂದು ಸಬ್ ಕಾಂಟ್ರಾಕ್ಟರ್ಗಳು ಕೊಟ್ಟು ಕಳಪೆ ಕಾಮಗಾರಿ ನಡೆಸೋದು ಬಿಡಬೇಕು. ಮೇಲಾಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಿ ಇವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ಮತ್ತು ಇಲ್ಲಿ ಒಂದು ಕೆನಾಲ್ ಮೇನ್ ಕೆನಾಲಿಂದ ಒಂದು FIC ಹೋಗೈತಿ. ಆ FICನ ಮುಚ್ಕೊಂಡು ಅವ್ರ ಕಂಪ್ನಿ ಮಾಡ್ಕೊಂಡಾರ.
ಇಲ್ಲೇ ರೋಡ್ ಪಕ್ಕದಾಗ ರೈತರಿಗೂ ತೊಂದರೆ ಕೂಡ ಇವ್ರು ಬಂದು ನಮ್ಮ ಊರಿನ ಇದೆಲ್ಲ ಇದು ಆಸ್ತಿ ತಗೊಂಡು ಈ ನಮ್ಮ ಊರಿಗೂ ಸಮೇತ ಇವರಿಂದ ನಮಗೆ ತೊಂದರೆ ಆಕೈತದ.
ರೋಡ್ ಮೆಟೀರಿಯಲ್ ಅವರೆಲ್ಲ ಅಲ್ಲಿ ಇಲ್ಲಿ ಎಲ್ಲ
ದಯವಿಟ್ಟು ಮೇಲಾಧಿಕಾರಿಗಳು ಬಂದು ಇವ್ರ ಮ್ಯಾಗ
ಬೂದಿಹಾಳಪಿಎನ್ ಗ್ರಾಮದ ಸ್ಮಶಾನ ಜಾಗೆಯನ್ನ ಸದ್ಯ ಜೆಜೆಎಂ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲೇ ಗುರುತಿಸಲಾಗಿತ್ತು. ಕಂಪನಿಯವರು ಬೇರೆ ಜಾಗ ಕೊಡುವುದಾಗಿ ಹೇಳಿದ್ದರು. ಇಲ್ಲಿಯವರೆಗೆ ಸ್ಮಶಾನದ ಜಾಗೆಯನ್ನ ನೀಡಿಲ್ಲ. ಕೆಲ ಕಿರುಕಾಲುವೆಯಲ್ಲಿ ಮಣ್ಣು ತುಂಬಿದ್ದಾರೆ. ಪೈಪ್ಲೈನ್ಗೆ ರಸ್ತೆಯನ್ನ ಅಗೆದು ಆ ಮಣ್ಣನ್ನ ರಸ್ತೆಗೆ ಹಾಕುವುದರಿಂದ ವಾಹನ ಸಂಚಾರಕ್ಕೆ ತೊಂದರೆಯಾಗಿದೆ. ಮಳೆಯಲ್ಲಿ ಈ ಮಣ್ಣಿನಿಂದ ಅನೇಕ ಬೈಕ್ ಸವಾರರು ಬಿದ್ದಿದ್ದಾರೆ. ಯಾರಿಗಾದರೂ ಪ್ರಾಣಕ್ಕೆ ಅಪಾಯವಾದರೆ ಅದಕ್ಕೆ ನೀವೇ ನೇರ ಹೊಣೆಗಾರರು ಆಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ ಗ್ರಾಮಸ್ಥರು, ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು, ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯವರು ಭೇಟಿ ನೀಡಿ ಕಾಮಗಾರಿಯ ಗುಣಮಟ್ಟ ಪರಿಶೀಲಿಸಬೇಕೆಂದು ಆಗ್ರಹಿಸಿದರು. ಗುಣಮಟ್ಟದ ಕಾಮಗಾರಿ ಮಾಡದೇ ಇದ್ದರೆ ಗ್ರಾಮಸ್ಥರೆಲ್ಲ ಉಗ್ರ ಹೋರಾಟ ಮಾಡುವುದಾಗಿ ಈ ವೇಳೆ ತಿಳಿಸಿದರು.
ನಮ್ಮ ಊರಿಗೆ ಒಂದು 30 ಗುಂಟೆ ಸ್ಮಶಾನ ಅಂತ ಗುರುತಿಸಿದ್ರು. ಅವ್ರಿಗೆ ನಾವು ಕೇಳಿದಾಗ ಕೊಡ್ತೀವಿ ಕೊಡ್ತೀವಿ ಅಂತ ಇದನ್ನ ಹರಕೆ ಉತ್ತರ ಕೊಟ್ಕೊಂಡು ಹೊಂಟ್ರ. ನಮ್ಗೆ ಇನ್ನೂ ಸ್ಮಶಾನ ಜಾಗನೂ ಗುರುತಿಸಿ.
ಎಲ್ಲಿ ಐತದು?
ಇದೇ ಜಾಗದಾಗ ಇಲ್ಲೇ ಗುರುತಿಸಿ.
ಈಗಿನ ಕಾಮಗಾರಿ ನಡೆಯುವಂತ ಜಾಗದ
ಜಾಗ ಕಾಮಗಾರಿ ನಡೆಯುವಂತ ಜಾಗದಲ್ಲೇ.
ಅಲ್ಲಿ ಪಂಚಾಯತಿ ಅವ್ರಿಗೆ ನೀವು ಕೇಳ್ಬೇಕಲ್ಲ, ಅವ್ರು ಗುರುತಿಸ್ಕೊಡ್ತಾರೆ ಅದನ್ನ.
ಏನಿಲ್ಲ, ಕಂಪನಿಯರ್ ಇವರು ಮಾಲ್ ನಮ್ಗೆ ಎಲ್ಲ ಇಲ್ಲಿ ಗುರುತಿಸಿದ್ರು. ಇವ್ರು ಕಂಪನಿಯರ್ ತಗೊಂಡಿಂದ ಕಂಪನಿಯರ್ ಕೊಡ್ತೀವಿ ಅಂತ ಹೇಳಿ ಹತ್ಕೊಂಡಾರ. ಈಗ ಅವರೇ ಕೊಡಿಸ್ಕೊಡ್ತೀವಿ ಅಂತ ಹೇಳ್ಯಾರ.
ಸಪ್ರೇಟ್ ಆಗಿ ಮಾಡಿ ಕೊಡ್ತೀನಿ ಅಂತ ಹೇಳಿ
ಅವರು
ಅದಕ್ಕೆ ಆ ಕಂಪನಿಯರು
ಇದುವರೆಗೂ ಜವಾಬ್ದಾರಿಯಿಂದ ಹಿಡಿದು ಕೊಟ್ಟಿಲ್ಲ ಅವರು.
ಕಾಮಗಾರಿ ಮುಂದೆ ಚಾಲೂ ಮಾಡ್ಬೇಕು ಆದಷ್ಟು ಬೇಗ.
ಮತ್ತೆ ನಮ್ಗೆ ಊರಲ್ಲಿ ಶ್ರಮ ಆದಾಗ ಜಾಗ ಬೇಕಲ್ಲ, ಅದಕ್ಕೆ ಇವರು ಸ್ಮಶಾನ ಜಾಗನ ಉಪಯೋಗ ಮಾಡ್ತಾ ಇದ್ದಾರೆ. ಸ್ಮಶಾನಕ್ಕಾಗಿ ಪರ್ಯಾಯವಾಗಿ ಜಾಗ ಕೊಡಬೇಕಾಗಿದೆ, ಇನ್ನೂವರೆಗೆ ಕೊಟ್ಟಿಲ್ಲ. ಅಷ್ಟು ಬೇಜವಾಬ್ದಾರಿ ಕಾಂಟ್ರಾಕ್ಟರ್ಗೆ ಬೇಜವಾಬ್ದಾರಿ ಇದ್ದಾರೆ ಕೆಲಸ ಮಾಡೋರು. ಅದಕ್ಕೆ ಸಂಬಂಧಪಟ್ಟವರು ಶೀಘ್ರದಲ್ಲಿ ಆ ಬೂದಿಹಾಳ ಎಂಬ ಗ್ರಾಮಕ್ಕೆ ಆ ಸ್ಮಶಾನಕ್ಕೆ ಜಾಗನ ಮೀಸಲಿಟ್ಟಂಥ ಜಾಗ ತೊಗೊಂಡಿದ್ದಾರಲ್ಲ, ಪರ್ಯಾಯ ಜಾಗ ಶೀಘ್ರದಲ್ಲಿ ಕೊಡ್ಬೇಕಂತೇಳಿ.
ಒಬ್ರ ಮೇಲೆ ಒಬ್ರು ಸರ್, 5 ಜನ ಬರೀ ಇದಕ್ಕೋಸ್ಕರ ಇಟ್ಟಿದೀವಿ ಸರ್. ಒಂದ್ ಕೆಲ್ಸಕ್ಕೋಸ್ಕರ 5 ಜನ ಇಟ್ಟಿದೀವಿ ಸರ್.
ಕ್ಯಾನಲಿಂದ ಹೊಲ್ದಾಗ ಒಂದು FIC ಬಂಡಿದು. ಅದನ್ನೆಲ್ಲ ಮುಂದೆ ರೈತರಿಗೆ ನೀರು ಹೋಗ್ಬೇಕು.
ಒಂದ್ ನಿಮಿಷ ಅಲ್ಲ.
ಎಲ್ಲಿ ಸರ್?
ಮುಂದ ರೈತರಿಗೆ ನೀರು ಹೋಗ್ಬೇಕು.
ಕ್ರಾಸ್ ಅಲ್ಲಿ ಇದೆಯಲ್ಲ ಅಲ್ಲ.
ಇಲ್ಲಿ ನಡು ಸೆಂಟರ್ ಹೊಲ್ದಾಗನ
ಎಲ್ಲಿ
FIC ಹೋಗೈತಿ.
ಎಲ್ಲಿ ಈ
ಇಲ್ಲಿ ಕಂಪನಿ ಮಾಡಿದಿರಲ್ಲ, ಕಂಪನಿ ಒಳಗ ಒಂದ್ FIC ಮುಂದ ಇದು ಹೋಗೈತಿ.
Yes sir.
ಅದನ್ನ ಮುಚ್ಕೊಂಡ್ರೆ ಮುಂದ್ ರೈತರಿಗೆ ನೀರ್ ಹೆಂಗ ಹೋಗ್ಬೇಕದು?
ನೀವು FIC ಮುತ್ಕೊಂಡ್ರೆ
ಮುಂದಿನ ರೈತರು ಏನ್ ಮಾಡ್ಕೋಬೇಕು?
ಅಲ್ಲ ಸರ್, ಸರ್, ಈಗ
ನೀವು ಎಲ್ಲಿ
ರೈತರು ಏನ್ ಮಾಡ್ಕೋಬೇಕು?
ಒಂದು ಬೇಜವಾಬ್ದಾರಿ ಕೆಲಸ
ಇಷ್ಟೇ ಬೇಜವಾಬ್ದಾರಿ ಕೆಲಸ ಮಾಡ್ಕೊಂಡ್ರ? ಇಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ಕೊಂಡ್ರ?
ಅವೆಲ್ಲ ನಾವು ಮಾಡ್ತೀವಿ ಸರ್.
ಅಲ್ಲ ರೀ, ಮುಂದೆ ರೈತರು ಸತ್ತಾಗ ನೀರ್ ಬೇಕು.
ಸರ್, ಈಗ ಕೆಲವೊಂದು ಈಗ ಊರ್ ಪ್ರತಿನಿಧಿಗಳು ಇರ್ತಾರಲ್ಲ ಸರ್, ಈಗ ನಿಮ್ ಕಡೆಯಿಂದ ಇದು ಲಾಸ್ ಆಗಿದೆ, ಕಂಪ್ನಿ ಕಡೆಯಿಂದ ಮಾಡ್ಕೊಡ್ತೀವಿ ಸರ್.
ಅಲ್ಲ ರೀ, ನೀವು ಮಾಡ್ಬೇಕು ಅದನ್ನ.
ಅದು ತಪ್ಪಾಗಿದೆ ಅಂದ್ರೆ ನಾವು
ನಾಳೆ ಯಾರ ಸತ್ರು ಯಾರ್ ಜವಾಬ್ದಾರಿ?
ನಾವು ಬಂದ್ ಹೇಳ್ದಾಗೆಲ್ಲ ಮಾಡೋದು ನೀವು.
ಮಾಡ್ತೀವಿ ಸರ್. ಸರ್, ಸರ್, ಈಗ ನಮ್ಮಲ್ಲಿ
ನೀರ್ ಹೊಡೆದಿಲ್ಲ.
ಇದು ಅಲ್ಲ ರೀ, ಅಲ್ಲ, ಇದು ನಮ್ದು ಹಳ್ಳಿ, ನಮ್ಮಲ್ಲಿ ಟೂ ವೀಲರ್ ಓಡಾಡ್ತಾವ ಜಾಸ್ತಿ.
ಎಸ್, ಓಡಾಡ್ತಾರೆ.
ನೀವು ಮಳೆ ಬಂದಾಗ ಅಲ್ಲೆಲ್ಲ ಎಷ್ಟು ರಾಡ್ ಇರ್ತೈತಿ ರೋಡ್, ಸ್ಕಿಡ್ ಆಗಿ ಬಿದ್ರೆ ಕೈಕಾಲು ಮುರಿದ ಜವಾಬ್ದಾರಿ ಯಾರು?
ಈಗ ಕೆಲವೊಂದು ನೀವು ಹೇಳಿರ್ತೀವಲ್ಲ, ಈಗ ನೀವು ಅದು
ಇಷ್ಟು ಬೇಜವಾಬ್ದಾರಿತನ ಕೆಲಸ ಮಾಡಿದ್ರೆ ಹೆಂಗಿದೆ?
ಬೇಜವಾಬ್ದಾರಿನ ಇಲ್ಲ ಆಕ್ಚುಲಿ ಏನಂದ್ರೆ ಇಲ್ಲಿಂದ ನಿಯರ್ಲಿ
ನೋಡ್ರಿ,
ಅಲ್ಲಿ ಮಸಾರಿ ಗಾರ್ಸ್ ಹೊಡಿಬೇಕು ನಿಮ್ ಗಾಡಿ ಓಡಾಡಲ್ಲಿ. ಅಲ್ಲೆಲ್ಲ ಅಡ್ಡಾಡಿ ಬಂದು ಕೆಸರು ತೊಂಬಂದ್ ರೋಡ್ ಮ್ಯಾಗ ಬಿಡ್ತೀರಿ, ಮತ್ ರೋಡನ್ನ ಹಡ್ತೀರಿ, ಅಲ್ಲೇ ಬಿಟ್ಟು ಬಿಡ್ತೀರಿ, ಅದೇನು ಮುಚ್ಚಂಗಿಲ್ಲ.
ಸಂತೋಷ್ ಅವರೇ, ಈಗ ಹಿಂಗೆಲ್ಲ ಈ ಲೈನ್ ಹೋಗ್ತಾ ಇದೆಯಲ್ಲ, ಅದು ಎರಡು ಲೈನ್ ಮುದ್ದೇಬಿಹಾಳದಿಂದ ಎರಡು ಲೈನ್ ಹೊಂಟದ, ಒಂದೇ ಲೆಫ್ಟ್ ಆ್ಯಂಡ್ ರೈಟ್ ಹೊಂಟದಿಲ್ಲ. ಈ ರೋಡ್ಗಳಲ್ಲಿ ನೀವು ಈ ಹೊಲ ಈ ಪೈಪ್ ಹಾಕಕ್ ಅಡ್ಡಿತಿರಲ್ಲ, ಅಡ್ಡಿದ್ದನ್ನ ರೋಡ್ ಮೇಲೆ ಹಾಕ್ಬೇಕಂತ ನೀವು
ರೋಡ್ ಮೇಲೆ ಹಾಕ್ಬೇಕಾ ಮಣ್ಣು?
ಮಣ್ಣು ಹಾಕಕ
ಮಣ್ಣು ಹಾಕಕ್ ರೋಡ್ ಅಲ್ಲಲ್ಲ ಸರ್, ನಾವು ರೋಡ್ ಬಿಟ್ಟು ಎಲ್ಲಿ
ಹಾಕ್ಬೇಕಲ್ಲ.
ಹೊಲ್ದಾರ್ ಮಾತ್ ಕೇಳಿ ಈ ರೋಡ್
ಒಂದ್ ನಿಮಿಷ. ನಾನು ಈ ಸಲ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಎಷ್ಟು ರೋಡ್ ಮೇಲೆ ಎಷ್ಟು ಮಣ್ಣು ಹಾಕಿರಿ ತೋರಿಸ್ತೀನಿ.
ಸರ್,
ಅರ್ಧ ರೋಡ್
ರೋಡ್ ಪರ್ಮಿಷನ್ ತೊಂದ್ರೆ
ರೋಡಿಂದ PW ಇಂದ ಅಪ್ರೂವಲ್ ತಗೊಂಡಿದ್ವಿ.
ಏನಂತ ಮಣ್ಣು ಹಾಕ್ತೀವಿ ಅಂತ?
ಮಣ್ಣು ಹಾಕಲ್ಲ ಸರ್. ಸರ್
ನಮ್ ರೋಡ್ ಯಾವ ರೋಡ್ ಇದು?
ನೀವ್ ಏನ್ ತಗೊಂಡಿರ್ತೀರಿ ಗೊತ್ತಾ?
ನಮ್ ರೋಡ್ ಯಾವ್ದಿದು?
ಸರ್, ನಿಮ್ಮ ರೋಡ್ ಮಧ್ಯದ, ನಿಮ್ಮ ರೋಡ್ ಪಕ್ಕದಲ್ಲಿ ನಾವು ಅಗರ್ಕೊಂಡು ಹೋಗ್ತಾ ಇದೀವಿ, ಅದಕ್ಕೆ ನಿಮ್ ಪರ್ಮಿಷನ್ ಬೇಕು ಅಂತ ತಗೊಂಡಿರ್ತೀರಿ. ರೋಡಿಗೆ ಮಣ್ಣು ಹಾಕ್ತೀನಿ ಅಂತ ತಗೊಂಡಿರ್ತೀರಾ?
ಸರ್, ರೋಡಿ ಮಣ್ಣು ಹಾಕೋದು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಡ್ತೀವಿ ಸರ್.
ಏನ್ ಮಾಡಿದ್ರಿ ಕ್ಲೀನ್ ತೋರಿಸ್ತೀನಿ ಅಲ್ಲಿ.
ಸರ್.
ಅಲ್ಲಿ ಬಾ ಇಲ್ಲಿ.
ನಮ್ದು ಏನ್ ರೋಡ್ ನಾವು ಮಾಡಿದ್ವಿ ಸರ್.
ಇಲ್ಲಿ ನೋಡಿ ಇಲ್ಲಿ, ನಾಲ್ಕು ರೋಡ್
ಸರ್, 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 ನಾವು
ಅಲ್ರಿ, ರೋಡ್ ಏನೈತಲ್ರಿ, ಮೊನ್ನೆ ಪೈಪ್ ಹಾಕಿರಲ್ಲ, ಆ ರೋಡ್ ಪೂರಾ ಮಣ್ಣು ಸರಿಸ್ಬೇಕ್ರೆ.
ಅದು ರೋಡ್ ಮ್ಯಾಗ ಮಣ್ಣು ಹಾಕಿರಿ.
ಈ ರೋಡ್ ಏನಿದೆಯಲ್ಲ ಸರ್,
ನೀವು ಬಂದ್ಬಿಟ್ಟು ಏನಿದೆ ಆ ರೋಡ್ ಸಮೇತ ಹತ್ತಿ ಮಾಡಕತ್ತೀರಿ, ಇದ್ ರೋಡ್ ಹತ್ತಿ ಮಾಡಕತ್ತೀರಿ.
ಪೋಲ್ ಏನಿದೆಯಲ್ಲ ಸರ್, ಪೋಲ್ ರೋಡ್ ಸೈಡ್ ಇದೆ, ಆ ಪೋಲ್ ಕೂಡ ಕ್ರಾಸ್ ಅಲ್ಲಿ ಇದೆಯಲ್ಲ, ಅದನ್ನ ತೆಗೆದು ನಮ್ ಕಡೆಗೆ ಹಾಕೊಂಡು ಆ ಮೀಟಿಂಗ್ ಎಲ್ಲ ಆ ಲೆವೆಲ್ ತನಕ ಫಿಲ್ಲಿಂಗ್ ಮಾಡೋದು.
ಸಾರ್ವಜನಿಕರಿಗೆ ತೊಂದರೆ ಆಗ ಸಂಪರ್ಕ
ಕೆಲಸ ಯಾಕೆ ಸ್ಟಾರ್ಟ್ ಮಾಡ್ಬೇಕು?
ಸರ್, ಇಲ್ಲಿವರೆಗೂ ನಾವ್ ಯಾವ್ದು
ಮೊದಲು ಸ್ಮಶಾನಕ್ಕ ಅಲಾಟ್ಮೆಂಟ್ ಐತಿಲ್ಲ?
ಕಾಮಗಾರಿ ಚಾಲು ಮಾಡ್ಬೇಕು.
ಯಾವಾಗ ಕೊಡುದು?
ಸರ್, ನಾವು ಸರ್ ಅದಕ್ಕೋಸ್ಕರ ಐಡೆಂಟಿಫಿಕೇಶನ್ ಮಾಡಿ
ಅಲ್ಲ ರೀ, ಯಾವಾಗ ನೀವು ಎಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಹೋದ್ರ ನಾವ್ ಯಾರನ್ನ ಕೇಳೋರು?
ಅಲ್ಲಿಂದ
ಸರ್, ನೀವೇ ಸ್ಮಶಾನಗೋಸ್ಕರ
ಇವತ್ ನಮ್ಮ ಊರಾಗ ಒಬ್ಬ ಅಲ್ಲ ಹೊಲ ಇರ್ಲಾರ ತೀರ್ಕೊಂಡ್ರ ಎಲ್ಲಿ ಮುಚ್ಚೋದು, ಎಲ್ಲಿ ಮುಚ್ಚೋದು?
ಸ್ಮಶಾನ
ನೀವು ಬೇಗ ಸೆಟಲ್ಮೆಂಟ್ ಮಾಡ್ಬೇಕಲ್ಲ.
ಸರ್, ನಮ್ ಕಡೆಯಿಂದ ಏನಿದೆ ಸರ್, ನಾವ್ ಇಷ್ಟೆಲ್ಲ ಮಾಡಿದ್ರೆ ಆ ಸ್ಮಶಾನ ಕೊಡ್ದಂಗೆ ಇರ್ತೀವಿ ಸರ್.
ಯಾರ್ ಕಡೆ ಐತಿ?
ಯಾರ್ ಪೆಂಡಿಂಗ್ ಇಟ್ಟಿದ್ದಾರೆ ಸರ್ ಅಷ್ಟೇ.
ಅಲ್ಲ, ನೀವು ಕಂಪನಿ ಕೊಡಿಸ್ಬೇಕು, ಸರ್ಕಾರ
ಕಂಪ್ನಿ ಬಂದ್ ಮಾಡಿಸಿದ್ರೆ ಅದು ಬರ್ತಾರೆ ಬರ್ರಿ.
ಅದು ಕೊಡುವವರೆಗೂ ಇದು ಕೆಲಸ ಸ್ಟಾರ್ಟ್ ಮಾಡ್ಬಾರ್ದು.
ಅವರು
ಸ್ಮಶಾನ ಆಗೋವರೆಗೂ ಈ ಕೆಲಸ ಆಗಂಗಿಲ್ಲ. ಸ್ಮಶಾನ ಆಗ್ಬೇಕು, ಆನಂತರ ಕೆಲಸ ಸ್ಟಾರ್ಟ್ ಮಾಡ್ರಿ.
ಏರಿಯಾ ಇದೆಯಲ್ಲ ಸರ್, ಆ ಏರಿಯಾ ಈ ಬೌಂಡ್ರಿಲಿ ಬರುತ್ತಲ್ಲ ಸರ್, ಆ ಏರಿಯಾನ ನಾವೇನು ನಾವ್ ಈಗ್ಲೂ ಕೂಡ ನಾವು
ಆ ಏರಿಯಾ ಅಲ್ರಿ, ನಮ್ಗೆ ದೂರ ಆಗ್ತೈತಿ, ಇಲ್ಲೇ ಬೇಕು ನಮ್ಗೆ. ನೀವು ಬೇಕಾ ಕಂಪನಿ ಆ ಕಡೆ ಸರ್ಸ್ಕೋರಿ, ನಮ್ಗೆ ಈ ತರ ಇಲ್ಲೇ ಬೇಕು ನಮ್ಗೆ.
ಒಂದ್ಸಲ ಮಾತಾಡ್ತೀವಿ ಸರ್.
ಅಲ್ಲ, ನೀವು ಹೇಳ್ರಿ ನಮ್ಗೆ.
ಸರ್, ನಮ್ ಕಡೆಯಿಂದ ಏನ್ ಪೆಂಡಿಂಗ್ ಇಲ್ಲ ಸರ್, ಅದು ಒಂದ್ಸಲ ಇವತ್ತು ಮಾತಾಡ್ತೀವಿ ಸರ್.
ಇಲ್ಲ ಅಂದ್ರ ಸಾರ್ವಜನಿಕರು ಬಂದು ಎಲ್ಲ
ಪ್ರಾಬ್ಲಮ್ ಆಗ್ತಿದೆ ಅಂತೆ, ಅವ್ರಿಗೆ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ.
ನೋಡ್ರಿ, ಊರ್ ಜನ ಎಲ್ಲ ಬಂದು ನಮ್ಮ ಸ್ಮಶಾನ ಕೊಡ್ಸೋರಿಗೆ ಹೇಳಂಗಿಲ್ಲ, ಸ್ಟ್ರೈಕ್ ಮಾಡ್ತೀವಿ.
ಬಂದು ಸ್ಟ್ರೈಕ್ ಮಾಡಿದ್ದಾರೆ, ನಮಗೆ ಸ್ಮಶಾನ ಬೇಕು ಅಂತ ನಾವ್ ಇದ್
ಅಲ್ಲ ಸರ್, ಹೇಳಕತ್ ನಿಮ್ಗೆ ಎಷ್ಟು ದಿವಸ ಆತು?
ವ್ಯತಿರಿಕ್ತವಾಗಿ ಬಿಡಬೇಡ್ರಿ, ಆದಷ್ಟು ಬೇಗ ಕೇಳಕ್ ಬರೋಣ.
ಹೇಳಕತ್ ನಿಮ್ಗೆ ಎಷ್ಟು ದಿವಸ ಆತು ನಾವ್ ಹೇಳಕತ್ತು? ನೀವು ಸ್ಮಶಾನ ನಮ್ಗೆ ಸಂಬಂಧ ಪಡಲ್ಲ ನಮ್ಗೆ ಇಲ್ಲ ಅಂತ ಹೇಳ್ರಿ.
ನೀವು
ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್. ನಮ್ಗೆ ಆಲ್ಟರ್ನೇಟ್ ಲ್ಯಾಂಡ್ ಏನೋ ಸಿಕ್ತು ಅಂದ್ರೆ ನಮ್ದು ಏನಿದೆ ಅದ್ರ ಪ್ರಕಾರ ಮಾರ್ಕೆಟ್ ರೇಟ್ ಅಲ್ಲಿ ಏನಿದೆ ಅದು ಕೊಟ್ಟು
ಅದು ಆಗೋದು ಯಾವ ಸರ್?
ನೋಡ್ರಿ, ಸಿಕ್ತಂದ್ರ ಮಾಡ್ತಂದ್ರ ಬೇಡ ನನಗೆ.
ಅದು
ಯಾವಾಗ ಕೊಡಿಸ್ತೀರಿ ಅದನ್ನ ಹೇಳ್ರಿ.
ಯಾರೋ ಕೇಳಿರ ಬಂದ್ ಊರಲ್ಲಿ ಸೇರಿಸಿ ನೀವು ಯಾರ ಕೇಳ್ಕೊಂಡ್ರೆ?
ಸರಿ, ಸರಿ ಸರ್, ಈ ಸಲ ಇವತ್ತು
ನಿಂಬಲ್ಲಿ ಏನಿದೆ ತೋರ್ಸಿ ನಮ್ಗ. ನಾವು ಇಲ್ಲಿ ಊರ ಮೀಟಿಂಗ್ ಮಾಡಿ ನಾವು ಜಾಗ ಕೇಳಿವಿ, ಇಲ್ಲಿ ಯಾರು ಕೊಡ್ತೀರ?
ಈಗ ಏನು ಕ್ಯೂರಿಂಗ್ ಆಗಿದೆಯಲ್ಲ, ಕ್ಯೂರಿಂಗ್ ಆಗಿಲ್ಲ ಅಂತ ಏನು ಹೇಳ್ತಿರಲ್ಲ, ಅದೇನಿದೆ ಅದು ನಾವು ರೆಕ್ಟಿಫಿಕೇಶನ್ ಮಾಡ್ತೀವಿ ಸರ್. ಇದಿಲ್ಲ, ನಾವು ಇಷ್ಟು ಖರ್ಚು ಮಾಡ್ತಿರೋರು ಕ್ಯೂರಿಂಗೋಸ್ಕರ ನಾವೇನು ಅದು ಸೇವ್ ಮಾಡೋದು ಏನಿಲ್ಲ ಸರ್. ಕ್ಯೂರಿಂಗಲ್ಲಿ ನಮಗೆಲ್ಲ ಆ್ಯಕ್ಚುಲಿ 7 days 28 days ಎಲ್ಲ ಚೆಕ್ ಮಾಡಿಸ್ತೀವಿ, ಎಲ್ಲ ಕ್ಲಿಯರ್ ಮಾಡುತ್ತೆ ನಮಗೆ. ಯಾಕಂದರೆ ಎಲ್ಲ ಕಡೆ ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಇರಲ್ಲ ಸರ್. ಅದು ನಮ್ಮ ಕನ್ಸಲ್ಟ್ ಏನು ಇಂಜಿನಿಯರ್ಸ್ ಇದ್ದಾರೆ ಒಂದ್ಸಲ ಚೆಕ್ ಮಾಡಿ ಹೇಳ್ತೀವಿ.
ಈಗ ಯಾಕೆ ಈಗ ಅದು ಅದು ನಿನ್ನೆ ಹಾಕಿದ್ದಿಲ್ಲ, ನೀರು ಹೊಡಿಬೇಕು ಬೆಳಗ್ಗೆ. ಕ್ರ್ಯಾಕ್ ಆಗತ್ತಿಲ್ಲ. ಈಗ ನೀವ್ ಹೇಳ್ತೀರಿ, ಆಮೇಲೆ ನೀರು ಹೊಡಿತೀವಿ ಸರಿ ಹೋಗಿ, ನೀರು ಹೊಡೆದ್ರೆ ಸರಿ ಹೋಗುತ್ತೆ, ಕ್ರ್ಯಾಕ್ ಬಿಡುತ್ತೆ ಅದು. ಆಗತ್ತೇನು ಇಲ್ಲಲ್ಲ. ಆಮೇಲೆ ಇದೇ ತರದ್ದು ಈಗ ಅಲ್ಲಿ ಕ್ರ್ಯಾಕ್ ಬಿಟ್ಟಿದೆ, ತೋರಿಸ್ತೀನಿ ನಿಮ್ಗೆ. ಸುಮಾರು ಕಡೆ ಕ್ರ್ಯಾಕ್ ಐತೆ ಅದು. ಅಲ್ಲ, ಈಗ ನಾವೇನ್ ಹೇಳ್ತೀವಿ, ನಾವು ಆರೋಪ ಮಾಡಿದ್ರೆ.
ಈ ವೇಳೆ ಗ್ರಾಮದ ಮುಖಂಡರುಗಳಾದ ಕಾಂತು ಮಣ್ಣೂರ್, ಸಂಗಮೇಶ್ ಗುಂಡಕ್ನಾಳ್, ವೀರೇಶ್ ಶಾಸಂಗಿ, ನರಸಪ್ಪ ಹದ್ನೂರ್, ಪರಶುರಾಮ್ ಹದ್ನೂರ್, ಭೀಮಣ್ಣ ಪೂಜಾರಿ, ಬಸನಗೌಡ ಪಾಟೀಲ್, ವೀರೇಶ್ ಪಾಟೀಲ್, ರಾಘವೇಂದ್ರ ಹಿರೇಕುರುಬರ್ ಉಪಸ್ಥಿತರಿದ್ದರು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ನಾರಾಯಣಪುರ ಜಲಾಶಯದಿಂದ ಇಂಟೇಕ್ ಅಳವಡಿಸಲು ವಿನ್ಯಾಸಗೊಳಿಸಲಾದ ಸದರಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇದಾಗಿದ್ದು, ಈ ಜೆಜೆಎಂ ಶುದ್ಧ ಕುಡಿಯುವ ನೀರು ಮುದ್ದೇಬಿಹಾಳ್ ಸಿಂದಗಿ ತಾಲೂಕಿನ ಎಲ್ಲ ಗ್ರಾಮೀಣ ಜನವಸತಿಗಳಿಗೆ ಮತ್ತು ಮುದ್ದೇಬಿಹಾಳ್ ಸಿಂದಗಿ ಟೌನ್ಗಳು ಹಾಗೂ ನಾಲ್ಕು ಸ್ಥಳೀಯ ಸಂಸ್ಥೆಗಳಾದ ದೇವರಹಿಪ್ಪರಗಿ, ಆಲ್ಮೇಲ, ತಾಳಿಕೋಟೆ ಮತ್ತು ನಾಲ್ತವಾಡ ಬಹುಗ್ರಾಮ ಕುಡಿಯುವ ನೀರಿನ ಜಲಜೀವನ ಯೋಜನೆ ಇದಾಗಿದೆ.
ನೋಡ್ರಿ, ಹಿಂದೆಲೆ ಮಣ್ಣು ಒಣ ಮಣ್ಣು ಹಾಕ್ಬಿಟ್ರ, ಕ್ಯೂರೇ ಮಾಡಿಲ್ಲ ಇವರು. ಮತ್ತೆ
ಇನ್ನ ಈಗ ಹಂಗ ನಡ್ದದ ಮುಂದ್ ಮುಂದೆ ಇದು ವರ್ಕ್. ನಾ ಪ್ಲೇಟ ಬಿಚ್ಚಿಲ್ಲ.
ಸರ್, ಈಗ ಇಷ್ಟೊಂದು ದೊಡ್ಡ ಯೋಜನೆ ಇದು, ಇಂಥ ಯೋಜನೆಯನ್ನ ಇಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದಾರೆ ನೋಡ್ರಿ. ಕ್ಯೂರ್ ಆಗಿಲ್ಲ ಅದು.
ಇನ್ನು ಪ್ಲೇಟ ಬಿಚ್ಚಿಲ್ಲ.
ಪ್ಲೇಟ್ ಬಿಚ್ಚಿಲ್ಲ, ಕ್ಯೂರ್ ಆಗಿಲ್ಲ, ಹಿಂದಲೇ ಮಣ್ಣು ಒಣ ಮಣ್ಣು ಹಾಕ್ತಾ ಇದಾರೆ. ಮತ್ತೆ ಇದು ನಿಂತ್ಕೊಳ್ತೈತಾ? ಇದು ಏನಾಗುತ್ತೆ? ಇಷ್ಟೊಂದು ದೊಡ್ಡ ದೊಡ್ಡ ಪ್ರಮಾಣದ ಯೋಜನೆನ ಇವರು ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ಕಾಂಟ್ರಾಕ್ಟರ್ಗಳು.
ಎಲ್ಲ ನೀರು ತುಂಬ ಟಾಕಿ, ದೊಡ್ಡ ಟಾಕಿ ಇದು.
ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುವಂಥದ್ದು ಆಗಬಾರ್ದು. ದಯವಿಟ್ಟು ಇಲ್ಲಿಗೆ ಬರಬೇಕು, ಇದು ಪರಿಶೀಲನೆ ಮಾಡಬೇಕು. ಇದು ನೋಡಿ, ಒಣ ಒಣ ಮಣ್ಣು ಹಾಕಿದ್ದಾರೆ ಈಗ ಅವರು. ಏನದು ಕ್ಯೂರ್ ಆಗಿಲ್ಲ, ಏನಿಲ್ಲ ನೋಡ್ರಿ. ಏನೋ ಪ್ಲೇಟ್ ಬಿಚ್ಚಿಲ್ಲ, ಪ್ಲೇಟ್ ಬಿಚ್ಚಿದಂತ ಬಿಚ್ಚದೇ ಇರುವಂಥದ್ದು ಹಿಂದೆಲೆ ನೀವು ಮಣ್ಣು ಹಾಕ್ತಾರೆ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಕಾಂಟ್ರಾಕ್ಟರ್ ಇರಬೇಕು.